ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಈ ದಿವಸ ಗೃಹ ಪ್ರವೇಶದ ವಿಧಿ ವಿಧಾನಗಳನ್ನು ತಿಳಿಸ್ತಾ ಇದ್ದೀನಿ. ಇದು ಒಂದು ರಿಕ್ವೆಸ್ಟೆಡ್ ವಿಡಿಯೋ, ಒಬ್ಬರು ಕೇಳಿದರು, ಅದಕ್ಕೋಸ್ಕರ ಹಾಕ್ತಾಯಿದ್ದೀನಿ. ಎಲ್ಲರಿಗೂ ಉಪಯೋಗ ಆಗುತ್ತೆ ಸ್ನೇಹಿತರೆ. ಗೃಹ ಪ್ರವೇಶವನ್ನು ಹೇಗೆ ನಾವು ಮಾಡಬೇಕು, ಯಾವ ವಿಧಿಯನ್ನು ಆಚರಿಸಿ ನಾವು ಗೃಹ ಪ್ರವೇಶಗಳನ್ನು ಮಾಡಬೇಕು ಅಂತ ಕೆಲವೊಬ್ಬರಿಗೆ ಗೊತ್ತಿರೋದಿಲ್ಲ, ಹಾಗಾಗಿ ತಿಳಿಸ್ತಾ ಇದ್ದೀನಿ. ಈಗ ಮನೆ ಕಟ್ಟೋದು ಅಂತಂದರೆ ಅದು ಒಂದು ಎಲ್ಲರ ಕನಸು ಸ್ನೇಹಿತರೆ, ಸುಂದರವಾದ ಕನಸು ಅಂತ ಹೇಳ್ಬೋದು. ಹಾಗೆ ಮನೆ ಕಟ್ಟೋದು ಎಷ್ಟು ಮುಖ್ಯನೋ ಆ ಮನೆಯ ಪ್ರವೇಶವನ್ನು ಅಂದರೆ ಗೃಹ ಪ್ರವೇಶವನ್ನು ಮಾಡೋದು ಸಹ ಅಷ್ಟೇ ಮುಖ್ಯವಾಗಿರುತ್ತೆ. ಹೇಗೇಗೋ ಯಾವಾಗಂದರೆ ಆವಾಗಲೂ ಹೋಗಿ ಮನೆಯನ್ನು ಪ್ರವೇಶ ಮಾಡಬಾರ್ದು. ಗೃಹ ಪ್ರವೇಶಕ್ಕೆ ಒಂದು ಒಳ್ಳೆಯ ದಿನ ಮುಹೂರ್ತವನ್ನು ಒಳ್ಳೆಯ ಜ್ಯೋತಿಷ್ಯರ ಹತ್ರ ನಿರ್ಧಾರವನ್ನು ಮಾಡಿಕೊಂಡು ನಂತರ ನಾವು ಗೃಹ ಪ್ರವೇಶವನ್ನು ಒಂದು ದಿನ ಇಟ್ಕೋಬೇಕಾಗತ್ತೆ. ಗೃಹ ಅಂದರೆ ಮನೆಯನ್ನು ನಾವು ಎಷ್ಟು ಖರ್ಚು ಮಾಡಿಬಿಟ್ಟು, ಎಷ್ಟು ನಾವು ಪ್ರೀತಿ ವಿಶ್ವಾಸದಿಂದ ಎಷ್ಟು ಕನಸನ್ನು ಇಟ್ಕೊಂಡು ಕಟ್ಟಿರ್ತೀವೋ ಆ ಮನೆಯಲ್ಲಿ ನಾವು ಜೀವಿಸಬೇಕು, ಆ ಮನೆಯಲ್ಲಿ ಬಾಳಬೇಕು. ಅದಕ್ಕೋಸ್ಕರ ಗೃಹ ಪ್ರವೇಶ ತುಂಬ ಮುಖ್ಯ. ಆ ಮನೆ ಏಳಿಗೆ ಆಗಬೇಕು, ಸಂತಾನ ಅಭಿವೃದ್ಧಿ ಆಗಬೇಕು, ಉನ್ನತ ಉನ್ನತ ಸ್ಥಾನಕ್ಕೆ ಹೋಗಬೇಕು ಮನೆಯಲ್ಲಿರೋರು. ಹಾಗಾಗಿ ಆ ಮನೆ ಏಳಿಗೆ ಆಗಬೇಕು, ಉನ್ನತ ಸ್ಥಾನಕ್ಕೆ ಹೋಗಬೇಕು ಎಲ್ಲರೂ ಅಂತಂದರೆ ಗೃಹ ಪ್ರವೇಶ ಅಷ್ಟೇ ಮುಖ್ಯ. ಹಾಗೆಯೇ ಬರೀ ಗೃಹ ಪ್ರವೇಶ ಅಂತಲ್ಲ, ಯಾವಾಗ ನಾವು ಪಾಯದ ಒಂದು ಪೂಜೆಯನ್ನು ಶುರು ಮಾಡ್ತೀವೋ ಅಲ್ಲಿಂದನೇ ನಮಗೆ ಶುಭ ಮುಹೂರ್ತಗಳು ನೋಡಿಕೊಂಡು ನಾವು ಎಲ್ಲ ಕಾರ್ಯಗಳನ್ನು ಮಾಡಬೇಕಾಗತ್ತೆ. ಇನ್ನು ಗೃಹ ಪ್ರವೇಶವನ್ನು ನಾವು ಯಾವಾಗ ಇಟ್ಕೊಂಡ್ರೆ ಒಳ್ಳೆಯದು ಅಂತಂದರೆ, ಸೂರ್ಯನಾರಾಯಣ ಉತ್ತರಕ್ಕೆ ಚಲಿಸುವಾಗ, ಅಂತಂದರೆ ಉತ್ತರಾಯಣ ಪುಣ್ಯಕಾಲ ಅಂತ ಕರಿತೀವಲ್ವ, 6 ತಿಂಗಳು. ಆ ಉತ್ತರಾಯಣದಲ್ಲಿ ನಾವು ಗೃಹ ಪ್ರವೇಶಗಳನ್ನು, ಮದುವೆಗಳನ್ನು, ಉಪನಯನಗಳನ್ನು, ಯಾವುದೇ ಶುಭ ಕಾರ್ಯಗಳನ್ನು ಮಾಡಿದ್ರೆ ತುಂಬ ಉತ್ತಮ. ಯಾಕೆ ಅಂತಂದರೆ ಆ ಸಮಯದಲ್ಲಿ ದೇವಾನುದೇವತೆಗಳ ಅನುಗ್ರಹ ಆಗುತ್ತೆ, ದೇವಾನುದೇವತೆಗಳ ಆಶೀರ್ವಾದ ಇರುತ್ತೆ. ಹಾಗಾಗಿ ದಕ್ಷಿಣಾಯನವನ್ನು ಭಗವಂತನಿಗೆ ರಾತ್ರಿ ಅಂತ ಹೇಳ್ತೀವಿ, ಉತ್ತರಾಯಣವನ್ನು ಹಗಲು ಅಂತ ಹೇಳ್ತೀವಿ. ಹಾಗಾಗಿ ಉತ್ತರಾಯಣದಲ್ಲಿ ಶುಭ ಕಾರ್ಯಗಳನ್ನು ಮಾಡೋದ್ರಿಂದ ನಮಗೆ ಭಗವಂತನ ಆಶೀರ್ವಾದ ಸಿಗುತ್ತೆ. ಇನ್ನು ಅಕ್ಷಯ ತೃತೀಯ ದಿವಸ ಗೃಹ ಪ್ರವೇಶವನ್ನು ಮಾಡ್ಬೋದು, ಯಾವುದೇ ಮುಹೂರ್ತವನ್ನು ನೋಡುವಂಥ ಅವಶ್ಯಕತೆ ಇರೋದಿಲ್ಲ. ಹೀಗೆ ಕೆಲವೊಂದು ಒಳ್ಳೆಯ ದಿನಗಳು ಅಂತ ಇರ್ತವೆ, ಅವುಗಳನ್ನು ನೋಡಿಕೊಂಡು ಪುರೋಹಿತರನ್ನು ಕೇಳಿಕೊಂಡು ಜ್ಯೋತಿಷ್ಯರನ್ನು ಕೇಳಿಕೊಂಡು ಗೃಹ ಪ್ರವೇಶವನ್ನು ಮಾಡೋದು ಉತ್ತಮ ಅಂತ ಹೇಳ್ತೀನಿ. ಇನ್ನು ಗೃಹ ಪ್ರವೇಶದ ದಿನ ನಿಗದಿ ಆದಮೇಲೆ ನಾವು ಏನೆಲ್ಲ ಕಾರ್ಯಕ್ರಮಗಳನ್ನು ಮಾಡ್ಕೋಬೇಕು, ಹೇಗೆ ಸಿದ್ಧತೆಗಳನ್ನು ಮಾಡ್ಕೋಬೇಕು ಅಂತಂದರೆ, ಈಗ ಗೃಹ ಪ್ರವೇಶದ ಡೇಟ್ ಅಥವಾ ದಿನವನ್ನು ನಿರ್ಧರಿಸಿದ ಮೇಲೆ ಹಿಂದಿನ ದಿವಸ, ಆ ಗೃಹ ಪ್ರವೇಶದ ಹಿಂದಿನ ದಿವಸ ರಾತ್ರಿ ವಾಸ್ತು ಹೋಮ ಅಂತ ಮಾಡ್ತಾರೆ. ವಾಸ್ತು ಶಾಂತಿ ಹೋಮ ಅದನ್ನು ತಪ್ಪದೇ ಮಾಡಿಸ್ಬೇಕು ಸ್ನೇಹಿತರೆ. ಹಿಂದಿನ ದಿವಸ ರಾತ್ರಿ ವಾಸ್ತು ಶಾಂತಿ ಹೋಮವನ್ನು ಮಾಡಿಸ್ಬೇಕು. ಅವತ್ತಿನ ದಿವಸ ಆ ಮನೆಯಲ್ಲಿ ಆ ಮನೆಯ ಯಜಮಾನರು, ಅಂದರೆ ಯಾರು ಮನೆಯನ್ನು ಕಟ್ಟಿರ್ತಾರೋ ಆ ಕುಟುಂಬದವರು, ಗಂಡ ಹೆಂಡತಿ ಮಕ್ಕಳು ಎಷ್ಟು ಜನ ಇರ್ತಾರೋ ಅವ್ರ ಮನೆಯಲ್ಲಿ, ಅವರು ಆ ಮನೆಯಲ್ಲಿ ಇರಬಾರ್ದು. ಯಾವತ್ತು ವಾಸ್ತು ಶಾಂತಿ ಹೋಮ ರಾತ್ರಿ ಮಾಡ್ತಾರಲ್ವ, ಹಿಂದಿನ ದಿವಸ ರಾತ್ರಿ, ಅವತ್ತಿನ ದಿವಸ ಆ ಮನೆಯಲ್ಲಿ ಯಾರೂ ಮಲ್ಕೋಬಾರ್ದು. ಬೇರೆಯವರು ಇದ್ದರೂ ಪರವಾಗಿಲ್ಲ, ಬಂಧು ಬಳಗದವರು. ಇವರು ಯಾರು ಗೃಹ ಪ್ರವೇಶವನ್ನು ಮಾಡ್ತಾ ಇರ್ತಾರಲ್ವ ಅವರು ಮಾತ್ರ ಅವತ್ತು ಅಲ್ಲಿ ಮಲ್ಕೋಬಾರ್ದು. ಇನ್ನು ಮಾರನೇ ದಿವಸ ಬೆಳಗ್ಗೆ ಗೃಹ ಪ್ರವೇಶದ ದಿನ ಆದಷ್ಟು ಗೃಹ ಪ್ರವೇಶವನ್ನು ಬ್ರಾಹ್ಮಿ ಮುಹೂರ್ತದಲ್ಲಿಯೇ ಮಾಡಬೇಕು ಮನೆಯ ಪ್ರವೇಶವನ್ನು ಅಂತ ಹೇಳ್ತಾರೆ. ತುಂಬ ಉತ್ತಮವಾದದ್ದು ಬ್ರಾಹ್ಮಿ ಮುಹೂರ್ತ. ಹಾಗಾಗಿ ಆದಷ್ಟು ಆ ಸಮಯದಲ್ಲಿ ಮಾಡಿದ್ರೆ ತುಂಬ ಉತ್ತಮ. ಮೊದಲಿಗೆ ನಾವು ಮನೆಯನ್ನು ತಳಿರು ತೋರಣಗಳಿಂದ ಶೃಂಗಾರವನ್ನು ಮಾಡಬೇಕು. ಮಾವಿನ ಸೊಪ್ಪು ಕಟ್ಟಬೇಕು, ಬಾಳೆಕಂದುಗಳನ್ನು ಕಟ್ಟಿ ಹೂವುಗಳಿಂದ ಅಲಂಕಾರವನ್ನು ಮಾಡಿ ಮನೆಯೆಲ್ಲ ಶೃಂಗಾರವನ್ನು ಮಾಡಬೇಕು. ಮೊದಲಿಗೆ ಮನೆ ಪ್ರವೇಶ ಅಂದರೆ ಗೃಹ ಪ್ರವೇಶ ಮಾಡೋದಕ್ಕಿಂತ ಮುಂಚಿತವಾಗಿ ಗಂಗಾ ಪೂಜೆಯನ್ನು ಮಾಡಬೇಕು. ಗಂಗೆಯ ಪೂಜೆಯನ್ನು ಮಾಡ್ಕೋಬೇಕು. ಬಾವಿಗಳಿದ್ದರೆ ಬಾವಿಗೆ ಹೋಗಿಬಿಟ್ಟು ಗಂಗೆ ಪೂಜೆಯನ್ನು ಮಾಡಿಸ್ತಾರೆ ಪುರೋಹಿತರು, ಅಲ್ಲಿಂದ ನೀರನ್ನು ತರಬೇಕು. ಬಾವಿಗಳಿಲ್ಲ ಅಂತಂದರೆ ಈ ಬೋರ್ವೆಲ್ ಹತ್ರನೋ ಅಥವಾ ಪಕ್ಕದಲ್ಲಿ ಯಾರ ಮನೆಯಲ್ಲಾದರೂ ಬೋರ್ವೆಲ್ ಇದ್ದರೆ ಅಲ್ಲಿ ಎಲ್ಲಾದರೂ ಹೋಗಿ ನೀರಿನ ವ್ಯವಸ್ಥೆಯನ್ನು ಮಾಡಿಕೊಂಡು ಅಲ್ಲಿಂದ ಒಂದು ಹೊಸದಾದ ಬಿಂದಿಗೆಯನ್ನು ತಗೊಂಡು ಆ ಬಿಂದಿಗೆಯಲ್ಲಿ ನೀರನ್ನು ತುಂಬಿಸ್ಕೊಂಡು ಗಂಗೆಯನ್ನು ಮನೆಯೊಳಗೆ ಪ್ರವೇಶವನ್ನು ಮಾಡಬೇಕು. ಆಮೇಲೆ ದೇವರ ಪೆಟ್ಟಿಗೆ ಅಥವಾ ದೇವರ ಫೋಟೋಗಳನ್ನು ಇಟ್ಕೋಬೇಕು. ಒಂದು ತುಳಸಿ ಗಿಡವನ್ನು ಇಟ್ಕೋಬೇಕು. ಆಮೇಲೆ ಗಂಗೆಯನ್ನು ಇಟ್ಕೋಬೇಕು. ಅರಿಶಿನ, ಕುಂಕುಮ, ಮಂಗಳ ದ್ರವ್ಯಗಳು, ಹೂವು ಎಲ್ಲವನ್ನು ಎಲ್ಲ ಮುತ್ತೈದೆಯರು, ಬಂಧು ಬಳಗದವರೆಲ್ಲ ಒಬ್ಬೊಬ್ಬರು ಒಂದೊಂದನ್ನು ಹಿಡ್ಕೋಬೇಕು. ಮನೆಯ ಒಡತಿ ಯಾರಿರ್ತಾಳಲ್ವ, ಯಜಮಾನತಿ, ಅವರು ತಲೆಯ ಮೇಲೆ ಗಂಗೆಯನ್ನು ಇಟ್ಕೋಬೇಕು. ಗಂಗೆ ಪೂಜೆ ಮಾಡಿ ಉಡಿ ತುಂಬಿ ಗಂಗೆಯನ್ನು ತೊಗೊಂಡು ಬರಬೇಕು. ಮನೆಯ ಒಡತಿ ಗಂಗೆಯನ್ನು ಹಿಡ್ಕೋಬೇಕು. ಮನೆಯ ಯಜಮಾನರು ಅವರು ದೇವರ ಪೆಟ್ಟಿಗೆ ಅಥವಾ ದೇವರ ಫೋಟೋವನ್ನು ಹಿಡ್ಕೋಬೇಕು. ಇನ್ನು ಮಿಕ್ಕಿದವರು ಮಕ್ಕಳುಗಳು, ಅವರು ಸೊಸೆಯಂದರು ಯಾರ್ಯಾರು ಇರ್ತಾರೋ ಅವರೆಲ್ಲ ಒಂದೊಂದು ಮಂಗಳ ದ್ರವ್ಯಗಳನ್ನು, ಹೂವು, ಅರಿಶಿನ, ಕುಂಕುಮ ಈ ಥರ ಎಲ್ಲರೂ ಒಂದೊಂದು ತಟ್ಟೆಗಳನ್ನು ಹಿಡ್ಕೊಂಡು ಗಂಟೆ ಜಾಗಟೆಗಳನ್ನು ಬಾರಿಸ್ತಾ ಪುರೋಹಿತರ ಮಂತ್ರಘೋಷಗಳಿಂದ ವಾದ್ಯನಾದಗಳಿಂದ ಮನೆಯ ಬಾಗಿಲ ಮುಂದೆ ಬಂದು ನಿಲ್ಲಬೇಕು. ಆಮೇಲೆ ಮೊದಲಿಗೆ ಹೊಸ್ತಿಲು ಪೂಜೆಯನ್ನು ಮಾಡಬೇಕು. ಮನೆಯ ಮುಖ್ಯದ್ವಾರದ ಹೊಸ್ತಿಲು, ಆ ಹೊಸ್ತಿಲು ಪೂಜೆಯನ್ನು ಮಾಡಬೇಕು. ರಂಗೋಲಿಗಳು ಹಾಕಿ ಸಾರಿಸಿ ಕ್ಲೀನಾಗಿ ನೀಟಾಗಿ ಎಲ್ಲ ತಯಾರಿಯನ್ನು ಮುಂಚೆನೇ ಮಾಡಿರಬೇಕು. ಹೊಸ್ತಿಲು ಪೂಜೆಯನ್ನು ಮಾಡಿದ ಮೇಲೆ ಆ ಹೊಸ್ತಿಲಿನ ಮೇಲೆ ಒಂದು ಸೇರಿನಲ್ಲೋ ಅಥವಾ ಒಂದು ಬೆಳ್ಳಿ ಲೋಟದಲ್ಲಿ ಅಕ್ಕಿಯನ್ನು ತುಂಬಿಸಿ ಒಂದು ಅಚ್ಚು ಬೆಲ್ಲವನ್ನು ಇಡಬೇಕು. ನಾವೀಗ ಹೇಗೆ ಮನೆಯನ್ನು ತುಂಬಿಸ್ಕೊಳ್ಳುವಾಗ ಇಡ್ತೀವಲ್ವ ಸೊಸೆಯನ್ನು, ಹಾಗೆ ಹೊಸ್ತಿಲಿನ ಮೇಲೆ ಅಕ್ಕಿಯಲ್ಲಿ ಬೆಲ್ಲವನ್ನು ಇಟ್ಟು ಆ ಹೊಸ್ತಿಲಿನ ಮೇಲೆ ಇಡಬೇಕು. ಹೊಸ್ತಿಲು ಪೂಜೆ ಆದಮೇಲೆ ಆರತಿಯನ್ನು ಮಾಡಬೇಕು. ಯಾರಾದರೂ ಒಳಗಡೆ ಒಂದು ಇಬ್ಬರು ಮೂವರು ಮುತ್ತೈದೆಯರು ಆರತಿಯನ್ನು ಮಾಡಿಬಿಟ್ಟು, ಕದಲಾರತಿಯನ್ನು ಮಾಡಿಬಿಟ್ಟು ದೇವರಿಗೆ, ಗಂಗೆಗೆ, ತುಳಸಿಗೆ ಎಲ್ಲರಿಗೂ ಆರತಿಯನ್ನು ಮಾಡಿ ಒಳಗಡೆ ಪ್ರವೇಶವನ್ನು ಮಾಡಿಸ್ಕೋಬೇಕು. ಅಕ್ಕಿಯ ತುಂಬಿದ ಲೋಟವನ್ನು ಬಲಗಾಲಿಂದ ಒದ್ದುಬಿಟ್ಟು ಬಲಗಾಲನ್ನು ಒಳಗೆ ಇಟ್ಟು ಮೊದಲು ದೇವರನ್ನು ಒಳಗಡೆ ಪ್ರವೇಶ ಮಾಡಿಸ್ಬೇಕು. ಅಂದರೆ ದೇವರ ಪೆಟ್ಟಿಗೆ, ದೇವರ ಫೋಟೋ ಏನಿರುತ್ತೆ ಅದನ್ನು ಹಿಡ್ಕೊಂಡವರು ಮುಂಚೆ ಬಲಗಾಲಿಟ್ಟು ಒಳಗಡೆ ಹೋಗಬೇಕು. ಆಮೇಲೆ ಗಂಗೆ, ಆಮೇಲೆ ತುಳಸಿ ಗಿಡ, ಈ ಥರ ಎಲ್ಲವೂ ಮಂಗಳ ದ್ರವ್ಯಗಳು, ಅರಿಶಿನ, ಕುಂಕುಮ ಪ್ರತಿಯೊಂದು ಒಳಗಡೆ ಪ್ರವೇಶವನ್ನು ಮಾಡ್ಕೋಬೇಕು. ಆಮೇಲೆ ಆ ಗಂಗೆಯನ್ನು ತೊಗೊಂಡು ಹೋಗಿ ದೇವರ ಪೆಟ್ಟಿಗೆ, ದೇವರ ಫೋಟೋ ಎಲ್ಲ ತೊಗೊಂಡು ಬಂದಿರ್ತೀವಲ್ವ, ಅದನ್ನೆಲ್ಲನೂ ಸೀದಾ ದೇವರ ಮನೆಯೊಳಗೆ ತೊಗೊಂಡು ಹೋಗಿ ಅಲ್ಲಿ ಎಲ್ಲ ಇಟ್ಬಿಟ್ಟು ಮೊದಲಿಗೆ ದೇವರ ಪೂಜೆಯನ್ನು ಮಾಡಬೇಕು. ದೇವರ ಪೂಜೆ ಆದಮೇಲೆ ಹಸು ಕರುಗಳನ್ನು ಮನೆಯೊಳಗೆ ಪ್ರವೇಶ ಮಾಡಿಸ್ಕೋಬೇಕು. ಕರು ಸಹಿತವಾದ ಹಸು ಬರಬೇಕು ಮನೆಯೊಳಗೆ. ಬಲಗಾಲಿಟ್ಟು ಹಸು ಕರು ಮನೆಯೊಳಗೆ ಬಂದಮೇಲೆ ಮೊದಲಿಗೆ ಹಸು ಕರುವನ್ನು ಮನೆಯೊಳಗೆಲ್ಲ ಓಡಾಡಿಸ್ಬೇಕು. ಆಮೇಲೆ ಹಸುವಿಗೆ ಮತ್ತು ಕರುವಿಗೂ ಅರಿಶಿನ ಕುಂಕುಮವನ್ನು ಹಚ್ಚಬೇಕು, ಹೂವನ್ನು ಏರಿಸ್ಬೇಕು. ಆಮೇಲೆ ವಸ್ತ್ರವನ್ನು ಹಾಕಬೇಕು, ಸೀರೆ, ಕುಬುಸ ಈ ಥರ ವಸ್ತ್ರವನ್ನು ಹಸುವಿನ ಮೇಲೆ ಹಾಕಬೇಕು. ಆಮೇಲೆ ಹಸುವಿಗೆ ಗ್ರಾಸವನ್ನು ಕೊಡಬೇಕು. ಗ್ರಾಸ ಅಂದರೆ ಅಕ್ಕಿ, ಬೆಲ್ಲ, ಅದನ್ನು ತಿನ್ನಲಿಕ್ಕೆ ಹಸುವಿಗೆ ಕೊಡಬೇಕು. ಆಮೇಲೆ ಆರತಿಯನ್ನು ಮಾಡಬೇಕು ಹಸುವಿಗೆ. ಇದಿಷ್ಟು ಕಾರ್ಯಕ್ರಮ ಮುಗಿದ ಮೇಲೆ ನಂತರ ಹಾಲು ಉಕ್ಕಿಸುವಂತಹ ಕಾರ್ಯಕ್ರಮ. ಒಂದು ಒಲೆಯನ್ನು ಹೊತ್ತಿಸ್ಕೊಂಡು ಅಲ್ಲಿ ಹೊಸ ಪಾತ್ರೆಯನ್ನು ತಂದಿರಬೇಕು. ಆ ಹೊಸ ಪಾತ್ರೆಯಲ್ಲಿನೇ ಹಾಲನ್ನು ಹಾಕಿ ಹಾಲು ಉಕ್ಕಿಸ್ಬೇಕು. ಹಾಲು ಉಕ್ಕಿಸಿದ ಆದಮೇಲೆ ಹಾಲಿಗೆ ಒಂದು ಸ್ವಲ್ಪ ಸಕ್ಕರೆಯನ್ನು ಬೆರೆಸಿ ಮನೆಯಲ್ಲಿರ್ತಕ್ಕಂಥವ್ರು ಎಲ್ಲರಿಗೂ ಒಂದು ಸ್ವಲ್ಪ ಸ್ವಲ್ಪ ಹಾಲು ಸಕ್ಕರೆಯನ್ನು ಕೊಡಬೇಕು. ಹಾಲು ಉಕ್ಕಿಸುವ ಉದ್ದೇಶ ಏನು ಅಂದರೆ, ಹಾಲು ಯಾವ ಥರ ಉಕ್ಕುತ್ತೋ ಅದೇ ಥರ ಮನೆಯಲ್ಲಿ ಸಂತೋಷ ಸಮೃದ್ಧಿ ಆಗಲಿ ಅನ್ನುವಂಥ ಒಂದು ಸಂಕೇತ.
ಹಾಗೆ ನಾವು ದೇವರನ್ನು ಬೇಡ್ಕೋಬೇಕು, ಮನೆಯಲ್ಲಿ ಸುಖ ಸಂತೋಷ ಮತ್ತು ಆರೋಗ್ಯ ಭಾಗ್ಯ ಸಿಗಲಿ ಅಂತ ಎಲ್ಲ ಭಗವಂತನಲ್ಲಿ ಬೇಡ್ಕೋಬೇಕು. ಆಮೇಲೆ ಹಾಲು ಸಕ್ಕರೆಯನ್ನು ಎಲ್ಲರಿಗೂ ಹಂಚಬೇಕು. ನಂತರ ಕೆಲವೊಬ್ಬರು ಅವತ್ತಿನ ದಿವಸನೇ ದೇವ್ರ ಪೂಜೆ ಎಲ್ಲ ಆದಮೇಲೆ ಸತ್ಯನಾರಾಯಣ ಪೂಜೆಯನ್ನು ಮುಗಿಸ್ಕೊಂಡು ಬಿಡ್ತಾರೆ. ಕೆಲವೊಬ್ಬರು ಸಮಯ ಇಲ್ಲದೆ ಇರೋರು ಅವತ್ತೇ ಮಾಡ್ಕೋಬೋದು, ಏನೂ ತೊಂದರೆ ಇಲ್ಲ. ಇಲ್ಲ ಅಂತಂದರೆ ಮಾರನೇ ದಿವಸ, ಅಂದರೆ ಗೃಹ ಪ್ರವೇಶ ಆದ ಮಾರನೇ ದಿವಸ ಮರುದಿನ ಸತ್ಯನಾರಾಯಣ ಪೂಜೆಯನ್ನು ಮಾಡ್ಕೋಬೋದು. ಅಲ್ಲಿಗೆ 3 ದಿನದ ಪ್ರೋಗ್ರಾಮ್ ಆಗುತ್ತೆ. ಹಿಂದಿನ ದಿವಸ ಒಂದು ವಾಸ್ತುಶಾಂತಿ ಹೋಮ, ಅವತ್ತಿನ ದಿನ ರಾತ್ರಿ ಊಟಗಳು ಇರುತ್ತೆ. ಮತ್ತು ಮಾರನೇ ದಿವಸ ಗೃಹ ಪ್ರವೇಶ, ಅವತ್ತಿನ ದಿವಸ ವಿಶೇಷವಾದಂತಹ ಭಕ್ಷ್ಯ ಭೋಜನಗಳನ್ನು ಎಲ್ಲರಿಗೂ ಮಾಡಿಸ್ಬೇಕು. ಮತ್ತು ಮಾರನೇ ದಿವಸ ಸತ್ಯನಾರಾಯಣ ಪೂಜೆ. ಕೆಲವೊಬ್ಬರು ಅವತ್ತಿನ ದಿವಸನೇ ಗೃಹ ಪ್ರವೇಶದ ದಿವಸನೇ ಸತ್ಯನಾರಾಯಣ ಪೂಜೆಯನ್ನು ಮಾಡ್ಕೊಂಡು ಬಿಡ್ತಾರೆ. ಇನ್ನು ಅವತ್ತಿನ ದಿವಸ ಗೃಹ ಪ್ರವೇಶದ ದಿನ ಮುತ್ತೈದೆಯರಿಗೆ ಉಡಿಯನ್ನು ತುಂಬಬಹುದು, ಮನೆಯಲ್ಲಿರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಉಡಿ ತುಂಬಬಹುದು, ಮತ್ತು ಮರದ ಬಾಗಿಣವನ್ನು ಒಂದು 5 ಜನ ಮುತ್ತೈದೆಯರಿಗೆ ಕೊಡ್ಬೋದು. ಹೀಗೆ ಎಲ್ಲ ಸಂಭ್ರಮವನ್ನು ಪಡ್ಬೋದು. ಇನ್ನು ವಸ್ತ್ರಗಳನ್ನು ಕೊಡೋದು, ತೊಗೊಳ್ಳೋದು, ಉಡುಗೊರೆಗಳನ್ನು ಇದು ಇದ್ದೇ ಇರುತ್ತೆ. ಅವ್ರು ನಿಮಗೆ ಕೊಡೋದು, ನೀವು ಅವ್ರಿಗೆ ಕೊಡೋದು, ಈ ಥರ ಗಿಫ್ಟ್ಗಳನ್ನು ಕೊಟ್ಕೊಳ್ಳೋದು. ಆಮೇಲೆ ಎಲ್ಲರೂ ಬಂಧು ಬಾಂಧವರುಗಳು ಸೇರಿಕೊಂಡು ಅತಿಥಿಗಳನ್ನು ಎಲ್ಲರನ್ನೂ ಕೂಡಿಸಿ ಎಲ್ಲರಿಗೂ ಭಕ್ಷ್ಯ ಭೋಜನವನ್ನು ಮಾಡಿಸ್ಬೇಕು. ಎಲ್ಲರಿಗೂ ಒಳ್ಳೆಯ ಊಟವನ್ನು ಮಾಡಿಸ್ಬೇಕು, ಅಡುಗೆ ಮಾಡಿಸಿ ಊಟಕ್ಕೆ ಹಾಕಬೇಕು. ಮೃಷ್ಟಾನ್ನವನ್ನು ಊಟಕ್ಕೆ ಹಾಕಿ ಅವರು ತೃಪ್ತಿಯಾಗಿ ಹರಸಿ ಹೋಗೋದ್ರಿಂದ ನಿಮ್ಮನೆ ಉನ್ನತ ಉನ್ನತ ಅಭಿವೃದ್ಧಿಯನ್ನು ನೀವು ಕಾಣಲಿಕ್ಕೆ ಸಾಧ್ಯ. ಇದಿಷ್ಟು ಹೊಸ ಮನೆಯ ಗೃಹ ಪ್ರವೇಶ ಹೇಗೆ ಮಾಡಬೇಕು ಅಂತ ಸಿಂಪಲ್ಲಾಗಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇನ್ನೊಂದಷ್ಟು ಕೆಲವೊಂದು ವಿಷಯಗಳಿರುತ್ತೆ ಸ್ನೇಹಿತರೆ, ನನಗೆ ನೆನಪಾಗಿದ್ದು, ನಾನು ಹೇಳಿದ್ದು, ಗೊತ್ತಾಗಿದ್ದಷ್ಟೂ ಹೇಳಿದ್ದೀನಿ ನಿಮಗೆ. ಇದಿಷ್ಟು ಗೃಹ ಪ್ರವೇಶ ಮಾಡುವಂಥ ರೀತಿ. ಇನ್ನು ಅವತ್ತಿನ ದಿವಸ ಬಾಗಿಲು ಹಾಕೋದಕ್ಕೆ ಹೋಗಬೇಡ್ರಿ, ಅವತ್ತು ಇರಲೇಬೇಕು. ಇಲ್ಲ ನಾವು ಬೇರೆ ಎಲ್ಲೋ ಇರ್ತೀವಿ, ನಾವು ಹೋಗಿಬಿಡಬೇಕು ಅಂದರೂ ಸಹ ಅವತ್ತಿನ ದಿವಸ ಗೃಹ ಪ್ರವೇಶದ ದಿವಸ ಬಾಗಿಲು ಹಾಕ್ಕೊಂಡು ಬೀಗ ಹಾಕ್ಕೊಂಡು ಹೋಗಬೇಡ್ರಿ. ಅವತ್ತಿಂದ ನೀವು ಅಲ್ಲಿಗೇ ಶಿಫ್ಟ್ ಆದ್ರೂ ಏನೂ ತೊಂದರೆ ಇಲ್ಲ. ಇದಿಷ್ಟು ಮನೆಯ ಗೃಹ ಪ್ರವೇಶದ ಬಗ್ಗೆ ನಿಮಗೆ ತಿಳಿಸ್ಕೊಟ್ಟೆ. ಇನ್ನೇನಾದರೂ ಡೌಟ್ಸ್ ಇದ್ದರೆ ಕೇಳ್ರಿ, ಹೇಳ್ತೀನಂತೆ. ಮುಖ್ಯವಾಗಿ ತೊಗೊಂಡು ಹೋಗೋದು ಗೃಹ ಪ್ರವೇಶಕ್ಕೆ ತುಳಸಿ ಗಿಡ, ದೇವರ ಫೋಟೋ ಅಥವಾ ದೇವರ ಪೆಟ್ಟಿಗೆ, ಗಂಗೆ, ಅರಿಶಿನ ಕುಂಕುಮ ಮತ್ತು ಹೂವು, ಮಂಗಳ ದ್ರವ್ಯಗಳನ್ನೆಲ್ಲ ತಗೊಂಡು ಪ್ರವೇಶವನ್ನು ಮಾಡಬೇಕು. ಇನ್ನು ಒಂದು ಪ್ರಶ್ನೆ ಇತ್ತು, ಹೊಸ ಮನೆಗೆ ಯಾವ ರೀತಿ ನಾವು ಹೆಸರನ್ನು ಇಡಬೇಕು, ಯಾವ ಹೆಸರನ್ನು ಇಡಬೇಕು, ಮನೆಯವ್ರ ಹೆಸರು ಇಡ್ಬೋದಾ, ಮಗಳ ಹೆಸರು ಇಡ್ಬೋದಾ, ಹೀಗೆಲ್ಲ ಪ್ರಶ್ನೆ ಕೇಳಿದರು ಒಬ್ಬರು. ವಾಸ್ತು ಪ್ರಕಾರ ಹೊಸ ಮನೆಗೆ ಒಂದು ಹೆಸರನ್ನು ತಪ್ಪದೇ ಇಡಬೇಕು ಸ್ನೇಹಿತರೆ. ನಮ್ಮ ಮನೆ ನಮ್ಮ ಕನಸಿನ ಒಂದು ಪ್ರತಿಬಿಂಬ ಅಂತ ಹೇಳ್ತೀವಿ, ಅದಕ್ಕೆ ಒಂದು ಗುರುತನ್ನು ಎಲ್ಲರೂ ಕೊಡಲೇಬೇಕು. ಹೆಸರಿಡೋದು ಅಂತಂದರೆ ಸುಮ್ಮನೆ ಹೇಗೇಗೋ ಏನೇನೋ ಹೆಸರುಗಳನ್ನು ಇಡೋದಲ್ಲ.
ಆ ಹೆಸರಿನಲ್ಲಿ ದೈವಶಕ್ತಿ ಇರಬೇಕು, ದೈವಿ ಶಕ್ತಿ ಒಳಗೊಂಡಿರಬೇಕು, ಆ ಮನೆಯಲ್ಲಿ ದೈವಿ ಶಕ್ತಿ ವಾಸವಾಗಬೇಕು. ಅಂತಹ ಹೆಸರುಗಳನ್ನು ನಾವು ಮನೆಗೆ ಇಡಬೇಕು, ಜಾಗರೂಕತೆಯಿಂದ ಹೆಸರುಗಳನ್ನು ಇಡಬೇಕು ಅಂತ ಹೇಳ್ತೀನಿ. ಇನ್ನೊಂದು ಏನು ಅಂದರೆ, ಮುಖ್ಯವಾಗಿ ಈ ಸ್ಥಳ ಏನಿದೆ, ಜಾಗ, ಭೂಮಿ ಅಂತ ಏನು ಕರಿತೀವಿ, ಭೂವರಾಹಸ್ವಾಮಿಯಿಂದ ನಮಗೆ ಬಂದಿದ್ದು. ಇದೆಲ್ಲ ಭೂವರಾಹಸ್ವಾಮಿದೇನೆ ಈ ಸ್ಥಳ. ಸ್ವತಃ ಭಗವಂತನೇ ವಾಸವಾಗಿರ್ತಾನೆ ಈ ಜಾಗದಲ್ಲಿ. ಮನೆಯ ಮೂಲೆ ಮೂಲೆಗಳಲ್ಲೂ, ಒಂದೊಂದು ಇಟ್ಟಿಗೆಯಲ್ಲೂ, ಒಂದೊಂದು ಪಿಲ್ಲರ್ಗಳಲ್ಲೂ, ಒಂದೊಂದು ಜಾಗದಲ್ಲೂ ಭಗವಂತ ಸ್ವತಃ ವಾಸವಾಗಿರ್ತಾನೆ. ಮನೆ ಅಂದಮೇಲೆ ಆತನದ್ದೇ ಮನೆ, ಭಗವಂತನದ್ದೇ ಮನೆ. ನಾವು ಏನು ಇಲ್ಲಿ ಅಂದರೆ ತೃಣ ಮಾತ್ರರು ಅಷ್ಟೇ. ನಮ್ಮನ್ನು ಆಟ ಆಡಲಿಕ್ಕೆ ಭಗವಂತ ಇಲ್ಲಿ ಬಿಟ್ಟಿದ್ದಾನೆ. ನಮ್ಮ ಆಟ ಮುಗಿದ ಮೇಲೆ ಭಗವಂತ ನಮ್ಮನ್ನು ಕರ್ಕೊತಾನೆ ಅಷ್ಟೇ ಸ್ನೇಹಿತರೆ. ಯಾವುದು ನಂದು ಅಂತ ಏನೂ ಇಲ್ಲ. ಭಗವಂತ ಎಷ್ಟು ನಮಗೆ ಕೊಟ್ಟಿದ್ದಾನೋ ನಾವು ಇಲ್ಲಿರೋ ತನಕನೂ ನಮ್ಮದು ಅನ್ನುವಂತಹ ಅಭಿಮಾನ ಅಷ್ಟೇ. ಎಲ್ಲ ಭಗವಂತನದ್ದೇ, ಎಲ್ಲ ದೇವರದ್ದೇ, ನಮ್ಮದೇನೂ ಇಲ್ಲ ಇದರೊಳಗೆ. ನಾವು ನಿಮಿತ್ತ ಮಾತ್ರ ಅಂತ ಹೇಳ್ಬೋದು ಅಲ್ವಾ. ಹಾಗಾಗಿನೇ ನಾವು ಬೆಳಗ್ಗೆ ಎದ್ದ ತಕ್ಷಣ ಭಗವಂತನ ಸ್ಮರಣೆ ಮಾಡ್ತಾ ಎದ್ದೇಳಬೇಕು, ಭಗವಂತನ ಸ್ಮರಣೆ ಮಾಡ್ತಾ ಕಸ ಗುಡಿಸ್ಬೇಕು. ನಿನ್ನ ಮನೆ ಇದು, ನಿನ್ನ ದೇಗುಲ ಇದು, ಅದನ್ನು ನಾನು ದೇವಾಲಯವನ್ನು ಶುದ್ಧ ಮಾಡ್ತಾ ಇದ್ದೀನಿ ಅಂತ ಹೇಳಿನೇ ಮಾಡಬೇಕಂತೆ. ಯಾಕಂದರೆ ಆತನದ್ದೇ ಮನೆ, ಆತನದ್ದೇ ಜಾಗ, ನಮ್ಮದೇನೂ ಇಲ್ಲ, ನಿಮಿತ್ತ ಮಾತ್ರ ಅಷ್ಟೇ. ನಂದು ನಂದು ಅಂತ ಹೇಳ್ಕೊತೀವಿ, ಆದರೆ ಇದು ಯಾವುದೂ ನಮ್ಮದಲ್ಲ ಸ್ನೇಹಿತರೆ, ಎಲ್ಲ ಭಗವಂತನದ್ದೇ. ಆತ ಕೊಟ್ಟಿರೋ ಭಿಕ್ಷೆ, ಅದರಲ್ಲಿ ನಾವು ಬದುಕ್ತಾ ಇದ್ದೀವಿ ಅನ್ನುವಂಥ ಭಾವನೆ ನಮಗೆ ಇರಬೇಕು. ಏನು ಸುಖ ಭೋಗಗಳನ್ನು ನಾವು ಅನುಭವಿಸ್ತಾ ಇದ್ದೀವಿ ಅಂದರೆ ಅದು ಪೂರ್ವಜನ್ಮದ ಸುಕೃತ. ಅದನ್ನು ಭಗವಂತ ನಮಗೆ ಉಣ್ಲಿಕ್ಕೆ ಕೊಟ್ಟಿರ್ತಾನೆ ಅಷ್ಟೇ. ಅದನ್ನು ನಾವು ಭಗವಂತನಿಗೆ ಸಮರ್ಪಣೆಯನ್ನು ಮಾಡಬೇಕು. ಹಾಗಾಗಿ ಯಾವುದ್ಯಾವುದನ್ನೋ ಹೆಸರುಗಳನ್ನು ಇಟ್ಕೊಳ್ಳೋದು, ನಮ್ಮ ಹೆಸರುಗಳನ್ನೇ ಮನೆಗೆ ಇಟ್ಕೊಂಬಿಡೋದು, ಆ ಥರ ಮಾಡಬಾರ್ದು. ದೇವರ ಜಾಗ, ಭಗವಂತನ ಜಾಗ, ಆತನದ್ದೇ ಮನೆ ಆದ ಕಾರಣ ದೇವರ ಹೆಸರುಗಳನ್ನೇ ಇಡಬೇಕು, ಆಯಿತಾ? ಇಡೀ ವಿಶ್ವನೇ, ಇಡೀ ಭೂಮಂಡಲನೇ ಆತನದ್ದಾಗಿರುವಾಗ ಒಂದು ಪುಟ್ಟ ಮನೆ ನಮ್ಮದು ಅಂತ ನಾವು ಹೇಗೆ ಹೇಳ್ಕೊಳ್ಳೋಕ್ಕೆ ಸಾಧ್ಯವಾಗುತ್ತೆ ಅಲ್ವಾ ಸ್ನೇಹಿತರೆ? ಹಾಗಾಗಿ ನಾವು ಎಷ್ಟು ದಿನ ಯಾವ ಜಾಗದಲ್ಲಿ ವಾಸವಾಗಿರ್ತೀವೋ ಅದು ನಮ್ಮದು ಅಂತ ಹೇಳ್ಕೊಬೋದು ಅಷ್ಟೇ, ಆದರೆ ಅದು ನಮ್ಮದಲ್ಲ ಅಷ್ಟು, ಅದನ್ನು ನಾವು ತಿಳ್ಕೊಬೇಕು. ಹಾಗಾಗಿ ಯಾವುದ್ಯಾವುದೋ ಹೆಸರುಗಳನ್ನು ಇಡಲಿಕ್ಕೆ ಹೋಗಬೇಡ್ರಿ, ದೇವರ ಹೆಸರುಗಳನ್ನೇ ಇಡ್ರಿ, ಭಗವಂತನ ಹೆಸರುಗಳನ್ನೇ ಮನೆಗೆ ಇಡ್ರಿ ಅಂತ ಹೇಳ್ತೀನಿ. ಮನೆ ದೇವರ ಹೆಸರನ್ನು ಇಡ್ಬೋದು, ಕುಲದೇವರು, ಇಷ್ಟ ದೇವರು, ಆರಾಧ್ಯ ದೈವ, ಯಾರ ಹೆಸರನ್ನು ಇಡ್ಬೋದು. ಒಟ್ಟಿನಲ್ಲಿ ದೇವರ ಹೆಸರುಗಳನ್ನು ಇಡೋದೇನೆ ಉತ್ತಮ ಅಂತ ಹೇಳ್ತೀನಿ. ಶ್ರೀನಿವಾಸ, ಶ್ರೀ ಅಂದರೆ ಲಕ್ಷ್ಮೀದೇವಿ, ಲಕ್ಷ್ಮೀದೇವಿ ಇರ್ತಕ್ಕಂಥ ವಾಸ ಮನೆ. ಲಕ್ಷ್ಮೀದೇವಿ ಇದ್ದಾಳೆ ಅಂದರೆ ಭಗವಂತ ತಾನಾಗಿ ಇದ್ದೇ ಇರ್ತಾನೆ. ಭಗವಂತ ಇದ್ದಾನೆ ಅಂದರೆ ಲಕ್ಷ್ಮೀದೇವಿ ಅಲ್ಲಿಗೆ ಬಂದೇ ಬರ್ತಾಳೆ. ಹಾಗಾಗಿ ಶ್ರೀನಿವಾಸ ಅಂತ ಇಡ್ರಿ, ಶ್ರೀನಿಲಯ ಅಂತ ಇಡ್ರಿ. ಹೀಗೆ ನಾನು ಸುಮ್ಮನೆ ಹೇಳಿದ್ದಷ್ಟೇ ಒಂದೆರಡು ಹೆಸರುಗಳನ್ನು. ನಿಮ್ಗೆ ಯಾವ್ದು ಇಷ್ಟನೋ ನಿಮ್ಮ ಮನೆ ದೇವರು, ಕುಲದೇವರು, ಇಡ್ಬೋದು ಸ್ನೇಹಿತರೆ. ಆದಷ್ಟು ನಮ್ಮ ಹೆಸರುಗಳನ್ನು ಇಟ್ಕೊಳ್ಳೋದಕ್ಕಿಂತ ದೇವರ ಹೆಸರುಗಳನ್ನಿಡೋದೇ ತುಂಬ ಉತ್ತಮ, ಮನೆಗೆ ಏಳಿಗೆ ಅಂತ ಹೇಳ್ತೀನಿ. ಇದಿಷ್ಟು ಗೃಹ ಪ್ರವೇಶ ಮತ್ತು ಮನೆಗೆ ಹೆಸರಿಡುವಂತಹ ಒಂದು ಸಣ್ಣದಾಗಿ ನನಗೆಷ್ಟು ತಿಳಿದಿದೆಯೋ ಅಷ್ಟು ಹೇಳಿದ್ದೀನಿ ಸ್ನೇಹಿತರೆ. ದಯವಿಟ್ಟು ಯಾರೂ ತಪ್ಪು ತಿಳ್ಕೊಬೇಡ್ರಿ, ಇದರಲ್ಲಿ ಏನಪ್ಪ ಇವ್ರು ಹಿಂಗೆ ಹೇಳಿಬಿಟ್ರು ಅಂತ ಅಂದ್ಕೋಬೇಡ್ರಿ. ನನಗೇನು ಸರಿ ಅನಿಸುತ್ತೋ ಅದನ್ನಷ್ಟೇ ನಾನು ಹೇಳ್ತೀನಿ. ಆದಷ್ಟು ದೇವರ ಬಗ್ಗೆನೇ ನಾನು ಹೇಳೋದು, ಬೇರೆ ಏನು ಹೇಳೋದಕ್ಕೆ ಹೋಗೋದಿಲ್ಲ. ಹೀಗೆ ಮಾಡಿರಿ ಹಾಗೆ ಮಾಡಿರಿ ಅಂತ ನನಗೇನು ತಿಳಿಯುತ್ತೋ ದೇವರ ಬಗ್ಗೆ ಅದನ್ನು ನಾನು ನಿಮಗೆ ಹೇಳ್ತೀನಿ. ಅದನ್ನು ಪಾಲಿಸೋದು ಬಿಡೋದು ಅದು ನಿಮಗೆ ಬಿಟ್ಟಿದ್ದು ಸ್ನೇಹಿತರೆ. ಅದನ್ನು ನಾನು ಹೀಗೆ ಮಾಡಿರಿ ಅಂತ ಹೇಳೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಇಷ್ಟು ಮಾಡಿಕೊಳ್ಳ್ರಿ. ಗೃಹ ಪ್ರವೇಶದ ಬಗ್ಗೆ ಸಿಂಪಲಾಗಿ ತಿಳಿಸ್ಕೊಟ್ಟೆ, ಮತ್ತು ಮನೆಗೆ ಹೆಸರಿಡೋದ್ರ ಬಗ್ಗೆ ಹೇಳಿದೆ. ಮತ್ತು ಇನ್ನೊಂದು ಪ್ರಶ್ನೆ ಕೇಳಿದರು, ಶ್ರೀಚಕ್ರವನ್ನು ಮೇಲೆ ದೇವ್ರ ಮನೆಯಲ್ಲಿ ರೂಫ್ಗೆ ಹಾಕಿಸ್ಕೋಬೋದಾ ಅಂತ. ಆ ಥರ ನಾನೆಲ್ಲೂ ನೋಡಿಲ್ಲ. ದಯವಿಟ್ಟು ಯಾರೋ ಮಾಡ್ತಾರೆ ಅಂತ ನೀವು ಮಾಡೋದಕ್ಕೆ ಹೋಗಬೇಡ್ರಿ. ಶ್ರೀಚಕ್ರ ಅಂದರೆ ಲಕ್ಷ್ಮೀ ಇರ್ತಕ್ಕಂಥ ಸ್ಥಳ, ಲಕ್ಷ್ಮೀ ದೇವಿನೇ ವಾಸವಾಗಿರ್ತಾಳೆ ಶ್ರೀಚಕ್ರದಲ್ಲಿ. ಹಾಗಾಗಿ ಎಲ್ಲೆಲ್ಲೋ ಉಲ್ಟುಲ್ಟ ಹಾಕೋದು, ತಲೆ ಕೆಳಗಾಗಿ ಹಾಕೋದು, ಇನ್ನೇನೇನೋ ಮಾಡೋದು, ಅವೆಲ್ಲ ಮಾಡೋದಕ್ಕೆ ಹೋಗಬೇಡ್ರಿ ಸ್ನೇಹಿತರೆ. ಪುರೋಹಿತರುಗಳನ್ನು ಆದಷ್ಟು ಕೇಳಿಕೊಂಡು ನೀವು ಮುಂದೆ ಹೆಜ್ಜೆಯನ್ನು ಇಡ್ರಿ. ಎಲ್ಲೆಲ್ಲೋ ಶ್ರೀಚಕ್ರಗಳನ್ನು ಹಾಕಿಸೋದಲ್ಲ. ಶ್ರೀಚಕ್ರ ಅಂದರೆ ಅದಕ್ಕೆ ಆದಂತಹ ಒಂದು ಗೌರವ ಇದೆ. ಅದನ್ನು ಹೇಗೆ ಪೂಜೆ ಮಾಡಬೇಕು, ಅದನ್ನು ಹೇಗೆ ಇಟ್ಕೋಬೇಕು, ಇಟ್ಕೋಬೇಕಾ ಬೇಡವಾ, ನಿಯಮಗಳೇನು, ಪದ್ಧತಿಗಳೇನು ತುಂಬ ಇರುತ್ತೆ. ಹೇಗೇಗೋ ಮಾಡಿಕೊಂಡು ನೀವು ಆಪತ್ತುಗಳನ್ನು ತಂದ್ಕೋಬೇಡ್ರಿ ಅಂತ ಹೇಳ್ತೀನಿ. ಯಾರೋ ಮಾಡಿದ್ದಾರೆ ಅಂತ ನೀವು ದಯವಿಟ್ಟು ಶೋಗೆ, ಫ್ಯಾಷನ್ಗೆ ದಯವಿಟ್ಟು ಮಾಡೋದಕ್ಕೆ ಹೋಗಬೇಡ್ರಿ ಸ್ನೇಹಿತರೆ. ಇದಷ್ಟು ನಾನು ಹೇಳ್ತೀನಿ. ಮತ್ತು ಇನ್ನೇನಾದರೂ ಈ ವಿಷಯದ ಬಗ್ಗೆ, ಗೃಹ ಪ್ರವೇಶ ಇದ್ರ ಬಗ್ಗೆ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ ಹೇಳ್ತೀನಂತೆ. ಮತ್ತು ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.